ಅದು ಯಾರು ಮಾಡಿದಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಅವ್ರಿಗೆ ದೇವರು ಆರೋಗ್ಯ ಭಾಷೆ ಭಾಗ್ಯ ಕೊಡಿ, ಚೆನ್ನಾಗಿ ಕಾಪಾಡಿ.
ಹಾ ಹ್ಮ್ ಹ್ಮ್
ಇಂಥ ಮೂರು ವರ್ಷ ಪುಕ್ಸಾಟ ಬಸ್ಸುಗಳನ್ನು ಬಿಟ್ಟಿರುವ ಇಂಥ ಸಿಂಹ ಯಾರೂ ಇಲ್ಲ.
ಹ್ಮ್ ಹಾ
ಸಿದ್ದರಾಮಣ್ಣನಿಗೆ, ಸಿದ್ದರಾಮಣ್ಣನಿಗೆ, ಸಿದ್ದರಾಮಣ್ಣನಿಗೆ ಅಲ್ಲ, ಅದೇ ಒಂದು ಸಿದ್ದರಾಮಣ್ಣನಿಗೆ, ಸಿದ್ದರಾಮಣ್ಣನಿಗೆ.
ಯಾವ ಊರಣ್ಣ? ಹಾ, ಏನಿದು ಕಂಕಳಲ್ಲಿ ಏನಿದು?
ಅಣ್ಣ, ನಮ್ಮ ನಮ್ಮೂರು ನಾವು ತಗೊಂಡಿದ್ದು
ಸಿದ್ದರಾಮಯ್ಯನ ಕಂಕಳ ಸಿಗಿಸ್ಕೊಂಡಿದ್ರೆ ಎತ್ತಿ. ಹಾ ಹಾ ಹೇಳಣ್ಣ ಹೇಳಣ್ಣ.
karnataka ದ
ಹಾ
ಸಿಂಹ ಸಿದ್ದರಾಮ ಸಿದ್ದರಾಮಣ್ಣ.
ಮಣ್ಣಿನ ಮಂಗ ಸಿದ್ದರಾಮಣ್ಣ, ಅನ್ನದ ಮಂಗ, ಧಾನ್ಯದ ಮಂಗ. ಅಂದ್ರೆ ನಮ್ಮ ಸಿದ್ದರಾಮಯ್ಯನವರು ನೆಕ್ಸ್ಟ್ ನಾವು ಕೇಂದ್ರಕ್ಕೆ ಪ್ರಧಾನಿಯಾಗಿ ಕಳಿಸ್ಬೇಕು ಅಂತ ನಮ್ಮ ಆಸೆ ಇದೆ ಸರ್. ಈಗ ಮುಖ್ಯಮಂತ್ರಿ ಎರಡನೇ ಬಾರಿ ಗೆಲ್ಸಿ ಎರಡನೇ ಬಾರಿನೂ ನಾವು ಸಂತೋಷ ಪಟ್ಟಿದೀವಿ.
ಹಾ
ಇಡೀ karnataka ದ
ರೋಡು, ಮೋರಿ, ಕಟ್ಟ, ಕೆರ,
ಹಾ ಹಾ
ಕಾರ್ಮಿಕರಿಗೆ ಕೆಲಸ ಸೌಕರ್ಯ, ಮೂಲ ಸೌಕರ್ಯ ಎಲ್ಲ ಮಾಡ್ರ.
ಹಾ ಹಾ ಹಾ, ಎಲ್ಲ ಮಾಡ್ಕೊಂಡಿದ್ದೀರಾ. ಖುಷಿ ಇದೆಯಾ ನಿಮ್ಗೆ?
ಆ
ಸಿದ್ದರಾಮಯ್ಯ ಸರ್ಕಾರ ಬಂದಿರೋದು ಖುಷಿ ಇದೆಯಾ? ಹಾ, ಮತ್ತೆ ಬರ್ಬೇಕು ಅಂತೀರಾ ಪುನಃ ಸಿದ್ದರಾಮಯ್ಯನವರು?
ಅದ್ದೂರಿ. ಆ, ಪುನಃ ನೆಕ್ಸ್ಟೇ ಅವ್ರ.
ಅಲ್ಲ, ಇದೇ ಲಾಸ್ಟ್ ಅಂತಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ನೆಕ್ಸ್ಟು ಅವರೇ.
ನೆಕ್ಸ್ಟ್ ಅವರೇನೆ ಸಿದ್ದರಾಮಯ್ಯನವ್ರನ್ನೇ.
ಹ್ಮ್
ಏನ
ಅವ್ರು ಇರಾಗಂಟು ಅವ್ರದೇ.
ಅವ್ರು ನಿಂತೋಗೋವರೆಗೂ ಅಷ್ಟೇ ಅವರೇ. ಓಕೆ, ಒಟ್ಟ ಕೆಲಸ ಮಾಡ್ಕೊಟ್ಟಿದ್ದಾರೆ.
ಕೆಲಸನೂ ಮಾಡವ್ರ. ಮತ್ತು ಅವ್ರು ಏನೋ ಒಂದು ಕೆಲಸ ಮಾಡಬೇಕು ಅಂದ್ರೆ ಈ ಈ ಇದೊಂದು ಡಿಕ್ಲರೇಷನ್ ಕಾಲೊಂದು ಮಾಡಬೇಕು ನಮ್ಮ ವರ್ಣ ಕ್ಷೇತ್ರದಲ್ಲಿ. ಅಷ್ಟು ಬಿಟ್ರೆ ಎಲ್ಲ ಸವಲತ್ತುಗಳನ್ನು ಮಾಡವ್ರ ನೀ.
ಹಾ ಹಾ ಓಕೆ.
ಹಾಂ,
ಅಂದ್ರೆ ಈಗ ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟವ್ರೆ ಕಾಂಗ್ರೆಸ್ ಬಂದ್ಮೇಲೆ ಅಂತೆಲ್ಲ ಬಿಜೆಪಿ ಜೆ ಡಿ ಎಸ್ ಅವ್ರು ಹೇಳ್ತಾರೆ, ನಿಮ್ಗೆ?
ಏನು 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 ಕಾಂಗ್ರೆಸ್ ಏನು ಬಂದ್ಮೇಲೆ ಏನು ಜಾಸ್ತಿ ಏನು ಮಾಡಿಲ್ಲ ಬಿಡಿ.
ಹಾ
ಅವೆಲ್ಲ ಒಬ್ಬೊಬ್ರು ಒಂದು ಮಾತಾಡ್ತಾರ, ಅದು ಮಾಡಕ್ಕಂತ ನಮ್ಗೆ ಕೆಲಸ ಕಾರ್ಯಗಳು ಮಾಡಿರೋರ್ನ ಮಾಡೋದು ಬೇಕಾಗಿರೋದು ನಮ್ಗಾನಿ.
ಹಾ ಜೀವನಕ್ಕೆ ಬೇಕಾಗಿರೋದು. ಓಕೆ,
ಎಲ್ಲ ಓಕೆನೋ ಸವಲತ್ತು ಮಾಡವ್ರ ನಮ್ಗೆ.
ಏನ್ ಕೆಲಸ ಮಾಡೋದು ನೀವು ಅಣ್ಣ?
ನಾವು ಕೂಲಿ ಕೆಲಸ ಮಾಡೋದು ರೈತರು.
ರೈತರು ರೈತರು ಮತ್ತೆ ಕೂಲಿ ಕೆಲಸ ಮಾಡೋದು.
ಹಾಂ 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 ತೊಂದರೆ ಏನಿಲ್ಲ ನೀ.
ಕೂಲಿ ಎಲ್ಲ ಸರಿಯಾಗಿ ಸಿಗ್ತಾ ಇದೆ, ತೊಂದರೆ ಏನಿಲ್ಲ ಅಲ್ವಾ? ನಿಮ್ಮ ಊರು
ನಿಂಗೇಗೌಡ ನೋಡಿ.
ಹಿಂಗೆ ನೋಡಿ. ಎಷ್ಟು ಜನ ಬಂದಿದ್ದೀರಾ ನೀವೆಲ್ಲ?
ಹಾಂ, ಬಂದೀವಿ ನಮ್ಮೊಂದು ಮುನ್ನೂರು ಸೀಟು.
ಮುನ್ನೂರು ಸೀಟು.
ಹಾಂ,
ಓಕೆ, ಎಷ್ಟು? ಒಂದು ಸಾವಿರನ ಎರಡು ಸಾವಿರನ ದುಡ್ಡು?
ಏನು ಹೇಳಿ?
ಇಲ್ಲ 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 ಇಲ್ಲ, ಏನು ಬಂದಿಲ್ಲ.
ಇಲ್ಲ ಇಲ್ಲ ಹೇಳಿ, ದುಡ್ಡು ಗಿಡ್ಡು ಏನು ಬಂದಿಲ್ಲ ಹೇಳಿ. ನಾವು ದುಡ್ಡು ಗಿಡ್ಗ ಅಭಿಮಾನಕ್ಕೆ ಬಂದಿರೋದು ಹೇಳಿ.
ಒಟ್ಟ ಪ್ರೀತಿ ಅಭಿಮಾನಕ್ಕೆ ಬಂದಿರೋದು ಸಿದ್ದಣ್ಣ, ಸಿದ್ದರಾಮಯ್ಯನವರು.
ಹಾಂ, ಇವೇ ಅಭಿಮಾನ ಹೇಳಿ ನಮ್ಗೆ, ಅಷ್ಟೇ ಸಾಕು.
ಇದೇ ಅಭಿಮಾನ. ಹಾ, ಮಜ್ಜಿಗೆ ಕುಡಿದು ಹೊಟ್ಟೆ ತಂಪಾಗಿದೆ.
ಹಾಂ, ಇನ್ನೇನು ಹಾಂ, ತಂಪಾಗಿ ನೀರು ಕುಡ್ಕೊಂಡು ಕೂತ್ಕೊತೀವಿ ಹೇಳಿ ಸಂತೋಷವಾಗ.
ಹಾ, ಓಕೆ. ಈಗ ಸಿದ್ದರಾಮಯ್ಯವರು ಮತ್ತೆ ಬರ್ಬೇಕಾ?
ಹಾಂ, ಮತ್ತೆ ಅವರೇ ಯಾರು ಬೇಕು? ಇನ್ನು ಇನ್ನೂ ಒಂದು ಐದು ಕಿತ್ತರೆ ಇರಲಿ ಬಿಡಿ.
ಸಿದ್ದರಾಮಯ್ಯವರು ಏನ್ ಸಾಧನೆ ಮಾಡಿದ್ದಾರೆ ಅಂತ ಯಾರು ಕೇಳ್ತಾ ಇದ್ರು. ಏನ್ ಸಾಧನೆ ಮಾಡಿದ್ದಾರೆ ಅಂತ ನಿಮ್ಗೇನ್ ಗೊತ್ತು?
ಎಲ್ಲ ಮಾಡಿದ್ದಾರೆ ಸರ್, ಒಂದಲ್ಲ ಎರಡಲ್ಲ ಎಲ್ಲ ಮಾಡಿದ್ದಾರೆ ಅವರು.
ಹಾ
ಪ್ರತಿಯೊಂದು ಮಾಡಿದ್ದಾರೆ. ಅನ್ನ ಭಾಗ್ಯ ಎಲ್ಲ ಭಾಗ್ಯ. ಇವರೆಲ್ಲ ಬರೀ ಕಾಗೆ ಹಾರಿಸ್ಬಿಟ್ರು ಬಿ ಜೆ ಪಿ ಅವರು ಅಷ್ಟೇ ಹೊರತು ಏನು ಮಾಡಿಲ್ಲ ಅವರು, ಏನು ಮಾಡಿಲ್ಲ.
ಹಾ ಏನು ಮಾಡ್ಲಿಲ್ಲ. ಓಕೆ, ನಿಮ್ದು ಯಾವ ಊರು?
ಸ್ವಂತ ಊರು ಎಲ್ಲ ಜೋಡಿ ತುಂಬಲ ನಾವೆಲ್ಲ.
ಓ, ಎಲ್ಲ ಟಿ ನರಸೀಪುರದವ್ರೇನಾ?
ಹಾಂ, ಜೋಡಿ ತುಂಬದವ್ರೆ.
ಯಾರಲ್ಲಿ ಶಾಸಕರು ಯಾರು?
ಆ ಹಾಂ, ಮದೇವಪ್ಪರು ಮತ್ತು ಸೀಮಾದೇವಪ್ಪರು ಇವರು ಎಲ್ಲ ಬರಲೇಬೇಕು ನೀವು.
ಮಾದೇವಪ್ಪ ಅವರಾ? ಓಕೆ, ಒಟ್ಟಲ್ಲಿ ಮತ್ತೆ ಸಿದ್ದರಾಮಯ್ಯವರೇ ಬೇಕು ನಿಮ್ಗೆ.
ಬರ್ಬೇಕು ಬರ್ಬೇಕು.
ಒಂದೇ ಬಾರಿ ಗೆದ್ರೆ ಏನಾದ್ರು ಪ್ರಧಾನಿ ಆಗ್ಬಿಡ್ತಾರ ಅಂತ?
ಸರ್ ಪ್ರಧಾನಿ ಮಾಡ್ಬೇಕು ಅಂತ ನಮ್ಮ ಆಸೆ ಇದೆ ಸರ್.
ಗೆಲ್ಲುವಾಗ ಪ್ರಧಾನಿ ಆಗ್ಬೇಕು, ಪ್ರಧಾನಿ ಆಗ್ಬೇಕು.
ಸಿದ್ದರಾಮಯ್ಯನವ್ರಿಗೆ ಆ ಅವಕಾಶನೂ ಇದೆ ಸರ್ karnataka ದಲ್ಲಿ.
ಹಾ, ಸಿದ್ದರಾಮಯ್ಯ ಕೇಂದ್ರಕ್ಕೆ ಹೋಗೋ ಅವಕಾಶ ಇದೆ.
ಹೌದೇ ಸರ್, ಇದೆ ಸರ್.
ನೆಕ್ಸ್ಟ್ ಮೋದಿ ಅವರು ಕೂತ್ಕೊಳ್ಳೋ ಜಾಗದಲ್ಲಿ ನೋಡ್ಬೋದಾ?
ನಾವು ಆಸೆ ಇಟ್ಕೊಂಡಿದೀವಿ ಸರ್.
ಆಸೆ ಇಟ್ಕೊಂಡಿದ್ದೀರಾ?
ಐದು ವರ್ಷ ಮುಗಿದ ಮೇಲೆ ನೆಕ್ಸ್ಟ್ ಪ್ರಧಾನಿ ಅಭ್ಯರ್ಥಿ.
ಹಾ, ಓಕೆ. ಈಗ ಸಿದ್ದರಾಮಯ್ಯನವರು ಎರಡು ವರ್ಷ ಕಂಪ್ಲೀಟ್ ಆಗಿದ್ದು ಖುಷಿ ಆಗಿದ್ಯಾ? ಕೆಲಸ ಮಾಡಿದಾರಾ?
ಖುಷಿಯಾಗಿದೆ. ಸಿದ್ದರಾಮಯ್ಯ ಸಾಹೇಬ್ರು ಒಬ್ಬರ ನಾಯಕರಲ್ಲ, ಒಬ್ಬ ವ್ಯಕ್ತಿ ನಾಯಕರಲ್ಲ ಅವರು.
ಹಾ, ಬಿಡೋಣ. ಹಾ, ಇರೋಣ. ಹಾ,
ಇಡೀ ಅಹಿಂದ ಅಂತಂದ್ರೆ ಎಲ್ಲಾ ಸಮಾಜಕ್ಕೂ ಒಂದು ಒಂದು ಒಳ್ಳೆ ಕ್ಯಾಂಡಿಡೇಟ್ ಅವರು. ಯಾಕೆ ಅಂತಂದ್ರೆ ಆ ಸುಲಭವಾಗಿ ಅವರ ಒಂದು ಶಕ್ತಿ ಇಲ್ಲದೆ ಅವರ ಏನವರು ಇವತ್ತು ಏನು ಸಮಾವೇಶ ಮಾಡ್ತಾ ಇದಾರೆ, ಅವರ ಶಕ್ತಿಯಿಂದ ಅವ್ರು ಮುಖ್ಯಮಂತ್ರಿ ಆಗಿರೋದು.
ಓಕೆ, ಇದು ಕೂಡ ಶಕ್ತಿನೇ.
ಹ್ಞೂ ಸರ್, ಅವ್ರ ಶಕ್ತಿನೇ. ಆ ಸುಲಭ ಅಲ್ಲ ಅವರು ಆಗ್ಬೇಕಾರೆ.
ನೀವೆಲ್ಲ ಹೆಂಗ್ ಬಂದ್ರಿ? ದುಡ್ಡು ಇಸ್ಕೊಂಡ್ ಬಂದ್ರ ಹಂಗೆ ಬಂದ್ರ?
ನಾವು ಸಿದ್ದರಾಮಯ್ಯ
ಅಭಿ ಅವ್ರ ಅವ್ರ ಮೇಲೆ ಇಟ್ಟರು ಅಭಿಮಾನ.
ಅವರ ಸಾಧನೆ ಸಮಾವೇಶ ಮಾಡ್ಬೇಕಾರೆ ಅವ್ರ ಸಾಧನೆ ಇರೋದ್ರಿಂದ ಇಷ್ಟೆಲ್ಲ ಮಾಡ್ತಿರೋದು. ಅವ್ರ ಸಾಧನೆ ಇಲ್ಲದೆ ಎಲ್ಲಿ ಮಾಡಕ್ಕಾಯ್ತದೆ? ಜನ ಸೇರ್ಸಕ್ಕಾಯ್ತದೆ ಅವರು.
ಓಕೆ, ಅಂದ್ರೆ ಯಾರು ಹೇಳ್ತಾ ಇದ್ರು? ಓಕೆ, ಅಭಿಮಾನ ಪ್ರೀತಿಯಿಂದ ಬಂದಿದ್ರ ಸಿದ್ದರಾಮಯ್ಯ ಮತ್ತೆ ಬೇಕು. ಅಣ್ಣ ಬನ್ನಿ ಬನ್ನಿ ಅಣ್ಣ.
ಸಿದ್ದರಾಮಯ್ಯನವ್ರಿಗೆ ಜಯವಾಗಲಿ, ಸಿದ್ದರಾಮಯ್ಯನವ್ರಿಗೆ ಜಯವಾಗಲಿ. ಸಂತೋಷ ಸಿದ್ದರಾಮಯ್ಯನವರು ಅನ್ನ ಕೊಟ್ಟ ಭಾಗ್ಯ, ಅನ್ನ ಕೊಟ್ಟ ಭಾಗ್ಯ ಸಿದ್ದರಾಮಯ್ಯನವ್ರಿಗೆ ಜಯವಾಗಲಿ.
ಓಕೆ ಅಣ್ಣ.
ಜೋಡಿ ಕೊಂಬಿರೋ ಟಗರು ಸಾರ್ ಅದು.
ಹಾ
ಉಳ್ಳಿ ತಿಂದು ರಾಗಿ ಮುದ್ದೆ ಉಂಡು ಕೇವಲ ಸಣ್ಣ ಗ್ರಾಮದಲ್ಲಿ ಸಿದ್ದರಾಮನುಂಡಿಲಿ ಹುಟ್ಟಿ ಬೆಳೆದಿರೋಂಥ ಸಿದ್ದರಾಮಯ್ಯನವರು.
ಹಾ
ಯಾರೋ ಹೇಳಿದ್ರು ಸಿದ್ದರಾಮಯ್ಯನವರು ಕುರಿ ಎಣ್ಸಕ್ಕೆ ಆಗಲ್ಲ, ಬಜೆಟ್ ಮಂಡನೆ ಮಾಡ್ತಾರ ಅಂತ ಹೇಳಿದ್ರು ಸರ್. ಆದ್ರೆ ನಾನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಜೋಡಿ ಕುರಿ ಕೊಟ್ಟಿದ್ದೆ ಬಿಲಿಗೇರಿಯಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ
ಅಂತರ್ಲೆ ಹದಿನೈದು ಬಾರಿ ಬಜೆಟ್ ಮಂಡಿಸವ್ರೆ.
ಓಕೆ, ಈಗ ಮತ್ತೆ ಬರ್ಬೇಕಾ ಸಿದ್ದರಾಮಯ್ಯ?
ಆದಾಗ. ಮತ್ತೆ ನಾನು ನಾಲ್ಕು ಟಗರು
ಬರ್ತಾರೆ ಸರ್,
ಸಿದ್ದರಾಮಯ್ಯ
ಜೋಡಿ ಟಗರು ಕೊಟ್ಟು
ಮುಖ್ಯಮಂತ್ರಿ ಆಗಿರ್ತಾರೆ.
ಸಿದ್ರ ಮುಖ್ಯಮಂತ್ರಿಗಳೇ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮನ್ನ ನಿಲ್ಲಿಸ್ಕೋಬೇಕು ಅನ್ಕೊಂಡಿದ್ರೆ ನಿಮ್ಮ ಮತ್ತೆ ನಿಮ್ಮನ್ನ ಗೆಲ್ಲಿಸ್ಕೊಂಡು.
ಸಿದ್ದರಾಮಯ್ಯನವ್ರಿಗೆ ಹಾರೈಸ್ತೀನಿ ಸರ್.
ಒಂದೂವರೆ ಲಕ್ಷ ಲೀಡಲ್ಲಿ ಗೆಲ್ಲಿಸ್ತೀವಿ ಸಿದ್ದರಾಮಯ್ಯನವ್ರನ್ನ. ಅವ್ರ ವರುಣ ಕ್ಷೇತ್ರ ಅವ್ರದ್ದು, ಅವರ ಭದ್ರಕೋಟೆ.
ಓಕೆ,
ವರ್ಣ ಕ್ಷೇತ್ರದಲ್ಲಿ ವಿಜೇಂದ್ರ ಅಣ್ಣ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಭಾರತ ದೇಶದಲ್ಲಿ ಯಾರೇ ಬಂದು ನಿಂತ್ಕೊಂಡ್ರು ಕೂಡ ಒಂದೂವರೆ ಲಕ್ಷ ಲೀಡಲ್ಲಿ ಗೆಲ್ಲಿಸ್ಕೋತೀವಿ.
ಹ್ಮ್, ಗೆಲ್ಲಿಸ್ತೀರಾ? ಓಕೆ, ಹೇಳ.
ಅವ್ರನ್ನ ಕಳ್ಳೆ ಕಳಿಸ್ತೀವಿ.
ಸಿದ್ದರಾಮಯ್ಯನವರು ನಮ್ಮ
ಆಯ್ತು,
ಪ್ರಧಾನ ಮಂತ್ರಿ
ವರ್ಣ
ಸಂಜೆ ಫೋನ್ ಮಾಡಿ.
ಪ್ರಧಾನಿ ಅಭ್ಯರ್ಥಿಯಾಗಿ ಮಾನ್ಯ ಮಾಡ್ತೀವಿ.
ಕ್ಷೇತ್ರಕ್ಕೆ, ನಮ್ಮ ನಂಜನಗೂಡು ಸಹ ತಾಲ್ಲೂಕಿನಲ್ಲಿ ವರ್ಣ ಕ್ಷೇತ್ರ ಜಯವಾಗಲಿ. ಸಂತೋಷದಿಂದ ನಮ್ಮ ರೋಡ್ ರೋಡ್ಗಳಿಂದ ಅಂತ ಅಭಿವೃದ್ಧಿ ಮಾಡಿದ್ದಾರೆ, ನಮ್ಮ ಸೌಭಾಗ್ಯ ಕೊಟ್ಟಿದ್ದಾರೆ, ಚೌಟ್ರಿಗಳು ಕಟ್ಟಿಸಿಕೊಟ್ಟಿದ್ದಾರೆ, ಅನ್ನ ಭಾಗ್ಯ ಕೊಟ್ಟಿದ್ದಾರೆ, ತೀರ ಭಾಗ್ಯ ಕೊಟ್ಟಿದ್ದಾರೆ.
ಆಯ್ತು ಅಣ್ಣವ್ರೆ.
ನಮ್ಮ ಸಿದ್ದರಾಮಯ್ಯನವ್ರಿಗೆ ಜಯವಾಗಲಿ, ಜಯವಾಗಲಿ.
ಓಕೆ, ಇಡೀರಿ ಅದೆಲ್ಲ ಇಟ್ಕೊಳ್ಳಿ. ಇದು
ಸರ್ ಸಿದ್ದರಾಮಯ್ಯನವರು ಹೇಳ್ಬೇಕು ಅಂದ್ರೆ ಚಾಮುಂಡಿ ಪುತ್ರ ಸರ್.
ಹಾ, ಇಟ್ಕೊಳ್ಳಿ ಅದನ್ನ. ಓಕೆ, ಹಾ,
ನಮ್ಮ ವರ್ಣ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು ಸಿದ್ದರಾಮಯ್ಯನವರು. ನಮ್ಮ ಚಾಮುಂಡಿ ತಾಯಿ ವರ ಅವ್ರ ಮೇಲೆ ನೂರು ವರ್ಷ ಕಾಲ ಇದ್ದೇ ಇರ್ತದೆ ಸರ್.
ಓಕೆ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಚಾಮುಂಡಿ ವರ ಇದ್ದೇ ಇರುತ್ತೆ ಸರ್.
ಹಾ, ಇವಾಗ ಈಗ ಎರಡು ವರ್ಷ ಎರಡು ವರ್ಷ ಅಧಿಕಾರ ಬಂತು, ಇನ್ನು ಮೂರು ವರ್ಷ ಸಿದ್ದರಾಮಯ್ಯನವರೇ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಿಂತ್ಕೊಂಡು ಮತ್ತೆ ಗೆದ್ದು ಮತ್ತೆ ಸಿಎಂ ಆಗ್ತಾರೆ.
ಅವರ ಅವರ ನಾಯಕತ್ವದಲ್ಲಿ ಅವ್ರ ನಾಯಕತ್ವದಲ್ಲಿ ಹೋಗ್ತೀವಿ.
ಆಗ್ಬೇಕು ಆಗ್ಬೇಕು.
ಈಗ ನೂರ ಮೂವತ್ತೈದು ಸೀಟು ಗೆದ್ದಿದ್ದೀವಿ. ಅವರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆಗೆ ಹೋಗ್ತೀವಿ. ನೂರ ಅರವತ್ತರಿಂದ ನೂರ ಎಪ್ಪತ್ತು ಸೀಟ್ ಗೆಲ್ಸಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರ ತರ್ತೀವಿ.
ಹ್ಮ್ ಹ್ಮ್
ಆಗ್ಲೂ ಕೂಡ ಅವ್ರನ್ನೇ ಮುಖ್ಯಮಂತ್ರಿಯಾಗಿ ನೋಡೋ ಆಸೆ ಇದೆ ಸರ್.
ಓಕೆ, ಮತ್ತೆ ಬಿಜೆಪಿ ಜೆಡಿಎಸ್ ಕತೆ
ಆಯಸ್ಸು ಆರೋಗ್ಯ ಕೊಟ್ಟು ಇದೇ ರೀತಿ ನಮ್ಮ ಟಗರ್ನ ಚೆನ್ನಾಗಿಟ್ಟಿದ್ರೆ ಸಾಕು. ಅವ್ರೇ ಗಟ್ಟ ಕಾಂಗ್ರೆಸ್ ಅಲ್ಲಿ ಅವರೇ ಮುಖ್ಯಮಂತ್ರಿ, ಅವರೇ ಟಗರು is ಟಗರು.
ಓಕೆ.
ಜೆಡಿಎಸ್ ಬರಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಬರೋದು, ಬಿಜೆಪಿ ಅವ್ರು ಬರಲ್ಲ. ಸಿದ್ದರಾಮಯ್ಯನವ್ರಿಗೆ ಜಯವಾಗಲಿ.
ನಮ್ ಸಿದ್ದರಾಮಯ್ಯ ಗಂಟ ನಮ್ಮ ಏರಿಯಾದಲ್ಲಿ ಎಲ್ಲ ಅಭಿವೃದ್ಧಿ ಆಗಿ
ವೀಕ್ಷಕರೇ, ಇದು wrightnews, ನಾನು ಶ್ರೀ ಮಾತಾಡ್ತಿರೋದು. ಅಣ್ಣ ಅಣ್ಣ ಹಿಡ್ಕೊಳ್ಳೋಣ ಅದು. ಹಾ, ಓಕೆ.
ಜೈ ಹುಲಿಯ!
ಹೇಳಣ್ಣ.
ಮಣ್ಣಿನ ಮಗು ಟಗರು ಸಿದ್ದರಾಮಯ್ಯನವ್ರಿಗೆ, ಟಗರು ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಗೆಲ್ತಾರೆ, ಸಿದ್ದರಾಮಯ್ಯ ಅವ್ರಿಗೆ.
ನೆಕ್ಸ್ಟ್ ಇನ್ನು ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಸರ್, ಖಂಡಿತ.
ಮತ್ತೆ
ಮಸ್ಟ್ ನೆಕ್ಸ್ಟ್ ಸಿದ್ದರಾಮಯ್ಯನೇ ಐದು ವರ್ಷ. ನೇನು ಮಾತ್ರ ನೆಕ್ಸ್ಟ್ ಪ್ರಧಾನಿ ಪಟ್ಟ ಕಳಿಸ್ಬೇಕು ಅವ್ರನ್ನ. ಅವ್ರು ಮಾಡಿರೋ ಕೆಲಸ ಬಡವ್ರುಗಳಿಗೆ ಎರಡೆರಡು ಸಾವಿರ ಕತ್ತಿ ತಗೊಂಡು ಅವ್ರ ಅನ್ನ ತಿಂತಾರೆ ಸರ್. ಒಂದೊಂದು ತಿಂದ್ರೆ ಒಂದೊಂದು ತೀರಲ್ಲ. ಎರಡು ಸಾವಿರ ಕೊಡೋದ್ರಲ್ಲಿ ಅವ್ರು ಊಟ ಮಾಡ್ಕೊಂಡು ಅವ್ರ ಒಂದು ಜೀವನ.
ರೇಟ್ ಜಾಸ್ತಿ ಆಗೋಯ್ತಂತಲ್ಲ, ಎರಡ್ ಸಾವಿರ.
ಸರ್, ಇವ್ರು ಏನ್ ಮಾಡಿದಾರೆ ಸರ್? ಬಿಜೆಪಿ ಅವರು ಬಿಜೆಪಿ ಅವರು ಗೂಗಲ್ ಪೇ ಮಾಡಿ, ಫೋನ್ ಪೇ ಮಾಡಿ ಎಲ್ಲ ಬಡವರೆಲ್ಲ ಸುಲಿಗೆ ಮಾಡ್ತಾ ಕೂತವ್ರೆ.
ಮಾಡಿ ಎತ್ಕೊತೀವಿ.
ಇವ್ರು ಮಾಡಿದ್ರು ಬಿ ಪಿ ಅದು ಆಳು ಮೂಳು ಅಂತ ಮಾಡಿದ್ರು. ಎಲ್ಲರೂ ಬಡವ್ರಿಗೆಲ್ಲ ತಿಂಡಿ.
ಇವತ್ತಿನ ಸಾಧನಾ ಸಮಾವೇಶ ನಿಜಕ್ಕೂ ಕೂಡ ಸಾರ್ಥಕ ಅಂತ ಅನ್ಸುತ್ತಾ?
ಸರ್, ಏನು ಆಗಲ್ಲ ಸರ್. ಬಡವರು ಸರ್, ಏನ್ ಮಾಡಕ್ಕಾಯ್ತದೆ ಸರ್ ಅವರು? ಈಗ ಜಿ ಎಸ್ ಟಿ, ಬೇಕರಿ ಅವರು ಆಳು ಮೂಳು ಎಲ್ಲರಿಗೂ ಮಾಡಿ ಹಾಕ್ಬಿಟ್ರು. ಈ ಗೂಗಲ್ ಪೇ ಆಯ್ತದೆ, ಫೋನ್ ಪೇ ಮಾಡಿದ್ರೆ ಗೂಗಲ್ ಪೇ ಮಾಡ್ಕೊಳ್ಳಿ ಅಂದ್ರು. ಅವರಿಗೆ ಐವತ್ತು ಸಾವಿರ, ಎಪ್ಪತ್ತು ಸಾವಿರ ಏನ್ ಸರ್, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಎಲ್ಲಿ ಕಟ್ತಾರೆ ಸರ್ ಬಡವರು?
ಎಸ್ ಎಸ್ ವೀಕ್ಷಕರೇ, ಇದು
ಮೇಲಿಂದ
ಕರ್ನಾಟಕದಲ್ಲಿ ಬಿಜೆಪಿ ಅವರು ಸಾಧ್ಯ
ಸಬ್ಸಿಡಿ ಮೇಲಿಂದ ಸಬ್ಸಿಡಿನೂ ಕೊಡ್ತಾ ಇಲ್ಲ. ಸಬ್ಸಿಡಿ ಬಿಜೆಪಿ ಸಬ್ಸಿಡಿನೂ ಕೊಡ್ತಾ ಇಲ್ಲ.
ಬರ್ತಾ ಇಲ್ಲ.
ನಮ್ಗೆ
ಸಿದ್ದರಾಮಯ್ಯ ಅವರು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು.
ಇದು wrightnews.